Haveri ಜಿಲ್ಲೆ hescom ಅಧಿಕಾರಿಗಳ ಒಂದು ಮಾಹಿತಿ ಸಭೆ ಮಾಡಿದೆವು. ಈ ವರ್ಷ ವಾಡಿಕೆಗಿಂತ ಹೆಚ್ಚಿಗೆ ಮಳೆ ಆಗೋದ್ರಿಂದ ನಮ್ಮ ಕೊಳವೆ ಬಾವಿಯಲ್ಲಿ ಅಂತರ್ಜಲ ಹೆಚ್ಚಿಗೆ ಆಗಿದೆ. ಹಾಗಾಗಿ ನಾವು ಬೇಸಿಗೆ ಯಾವ ಥರ ಎದುರಿಸ್ಬೇಕು, ಬೇಸಿಗೆಯಲ್ಲಿ ನಮ್ಮ ರೈತರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡಬೇಕು, ನಮ್ಮ ಗ್ರಾಹಕರಿಗೆ ಸಮರ್ಪಕ ವಿದ್ಯುತ್ ಕೊಡಬೇಕು, ಬೇಸಿಗೆಯಲ್ಲಿ ಯಾವುದೇ ತೊಂದರೆ ಆಗದ ಹಾಗೆ ನಾವು ನೋಡಬೇಕು ಅನ್ನೋಂಥದ್ದು ಇವತ್ತು ಒಂದು ಚರ್ಚೆ ಮಾಡಿದ್ದೀವಿ. ನಮ್ಮ ಎಮ್ ಡಿ ಅವರು, ನಮ್ಮ ಹೈಯರ್ ಆಫೀಸರ್ಸು. ವಿಶೇಷವಾಗಿ ನಾವು ಪವರ್ಮೆನ್ಗಳಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಡಬೇಕು. ಪವರ್ಮೆನ್ಗಳೇ ಮೇನ್ ಇದಕ್ಕೆ. ಪವರ್ಮೆನ್ಗಳು ಏನು ಫೀಲ್ಡ್ ಮೇಲೆ ಕರೆಕ್ಟಾಗಿ ನೋಡಿಕೊಂಡ್ರೆ ನಮಗೆ ವಿದ್ಯುತ್ ಸೇವಿಂಗ್ಸ್ ಆಗ್ತದೆ, ಯಾವುದೇ ಆಕ್ಸಿಡೆಂಟ್ ಕೂಡ ಆಗೋದಿಲ್ಲ. ಆಮೇಲೆ ಬೇಸಿಗೆ ಕೂಡ ನಾವು ಸರಳವಾಗಿ ಎದುರಿಸ್ಬೋದು. ಹಾಗಾಗಿ ನಾವು ಪವರ್ಮೆನ್ಗಳಿಗೆ ಈಗಾಗಲೇ ಅವ್ರ ಅವರ ಹೆಲ್ತ್ ಕೇರ್ ಬಗ್ಗೆ ನಾನು ಚಿಂತನೆ ಮಾಡಿದ್ದೀನಿ. ಈಗೆಲ್ಲ ಜಿಲ್ಲೆಯಲ್ಲಿ ನಮ್ಮ ಪವರ್ಮೆನ್ಗಳಿಗೆ ಹೆಲ್ತ್ ಕ್ಯಾಂಪ್ ಮಾಡಬೇಕು. ಹಾರ್ಟು, ಕ್ಯಾನ್ಸರು ಮತ್ತು ಸ್ಟ್ರೆಸ್ಸು, ಅತಿ ಒತ್ತಡಕ್ಕೆ ಒಳಗಾಗಿ ಅವರು ಡಿಪ್ರೆಸ್ ಆಗಬಾರ್ದು. ಅವರು ತಮ್ಮ ಫೀಲ್ಡ್ನಲ್ಲಿ ಭಾಳ ಸಂತೋಷವಾಗಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಪವರ್ ಮ್ಯಾನ್ಗೆ ನಾನು ಹೆಚ್ಚಿನ ಒತ್ತು ಕೊಡುವಂಥ ಕೆಲಸ ನಾನು ಮಾಡ್ತಾಯಿದ್ದೀನಿ. ಒಬ್ಬ ಫ್ರೆಂಡಾಗಿ ಅವ್ರ ಜೊತೆ ಇರಬೇಕು ಅನ್ನೋಂಥದ್ದು ನನ್ನ ಉದ್ದೇಶ. ಮಾನ್ಯ ಮುಖ್ಯಮಂತ್ರಿಗಳು ಒಂದು ನನಗೆ ಭಾಳ ಜವಾಬ್ದಾರಿ ಕೊಟ್ಟಿದ್ದಾರೆ. ನಮ್ಮ ರೈತರಿಗೆ, ನಮ್ಮ ಗ್ರಾಹಕರಿಗೆ ಸಮರ್ಪಕವಾಗಿ ವಿದ್ಯುತ್ ಕೊಡಬೇಕು ಮತ್ತು hescom ಒಂದು ಮಾಡೆಲ್ ಮಾಡಬೇಕು ಅನ್ನೋಂಥದ್ದು ನನ್ನ ಉದ್ದೇಶ ಇರೋದ್ರಿಂದ ಮೇನ್ ಪವರ್ ಮ್ಯಾನ್ ನಮ್ಮ ಮೇನ್ ಅದಕ್ಕೆ ಡಾಕ್ಟರ್ ಇದ್ದಾಗ ಅವರೇ ಮೇನ್ ಅದಕ್ಕೆ. ಆಮೇಲೆ ನಮ್ಮ ಎಸ್ ಒಗಳು, ಆಮೇಲೆ ಎ ಡಬ್ಲ್ಯೂಸ್, ಇವರೆಲ್ಲರಿಗೆ ನಾವು ಭಾಳ ಮಾ ಒಂದು ರೀತಿಯಿಂದ ಸೂಚನೆ, ಮಾರ್ಗದರ್ಶನ, ಅವರ ಅವ್ರ ಅಭಿಪ್ರಾಯನೂ ಕೂಡ ತಿಳ್ಕೊಂಡಿದ್ದೀನಿ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಈ ಬೇಸಿಗೆ ನಾವು ಭಾಳ ಯಶಸ್ವಿಯಾಗಿ ಸಮರ್ಪಕವಾಗಿ ವಿದ್ಯುತ್ ಕೊಡುವಂಥದ್ದು ಆಗ್ತೈತೆ ಅಂಥೇಳಿ. ಜೊತೆಗೆ ನಮ್ಮ ಪವರ್ಮನ್ ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಕೂಡ ಚಿಂತನೆ ಮಾಡ್ತಾಯಿದ್ದೀವಿ. ಪವರ್ಮನ್ ಮಕ್ಕಳ ಹೆಲ್ತ್ ಮತ್ತು ಎಜುಕೇಷನ್ ಅದರ ಬಗ್ಗೆಯೂ ಕೂಡ ನಾವು ಯಾವುದೇ ರೀ ಯಾವ ರೀತಿಯಿಂದ ಅವ್ರಿಗೆ ಸಹಾಯ ಸಹಕಾರ ಕೊಡಬೇಕನ್ನೋಂಥದ್ದು ನನ್ನ ವೈಯಕ್ತಿಕ ಮತ್ತು ಸರ್ಕಾರದಿಂದ, ನಮ್ಮ ಇಲಾಖೆಯಿಂದ, ಮಾನ್ಯ ನಮ್ಮ ವಿದ್ಯುತ್ ಸಚಿವರಾಗಿರ್ತಕ್ಕಂಥ ಜಾರ್ಜ್ ಸಾಹೇಬರಿಂದ ಇದು ಕೂಡ ಮಾಡಬೇಕು. ಅದ್ರ ಜೊತೆಗೆ ಈ ಸೋಲಾರ್ ಬಗ್ಗೆಯೂ ಕೂಡ ಇನ್ನೂ ಹೆಚ್ಚಿನ ರೀತಿಯಿಂದ ನಮ್ಮ ರೈತರು ಮುಂದೆ ಬರಬೇಕು ಅದಕ್ಕೆ ಅನ್ನೋಂಥದ್ದು, ಅದು ಕೂಡ ಅವೇರ್ನೆಸ್ ತರುವಂಥದ್ದು. ಮತ್ತು ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೇನೆ ಗ್ರಾಹಕರಿಗೆ, ಸಮ್ ಸಮಯಕ್ಕೆ ಸರಿಯಾಗಿ ಬಿಲ್ ಪಾವತಿ ಮಾಡಬೇಕು. ಮಾಡಿದಾಗ ಮಾತ್ರ hescom ಒಂದು ಪವರ್ ಫುಲ್ ಆಗಿ ನಡೀತೈತೆ ಅನ್ನೋಂಥದ್ದು ನಾನು ಗ್ರಾಹಕರಲ್ಲಿ ಮನವಿ ಮಾಡ್ತೇನೆ.
ಓಕೆ ಸರ್.
ಮತ್ತು ನಮ್ಮ ಸರ್ಕಾರಿ ಕಚೇರಿಗಳ ಬಿಲ್ ಪಾವತಿ ಆಗಬೇಕು ಅನ್ನುವಂಥದ್ದು ಕೂಡ ನಮ್ಮ ಮನವಿ.
ಈ ಹೊಸ ಕಾರ್ಯಕ್ರಮ ಏನೋ ಮಾಡಿದ್ರಂತಲ್ಲ ಸರ್, ಇದು ನಗರಸಭೆ ಮಾಡಿದ ರೀತಿ.
ಅವ್ರಿಗೆ ಬೇಗನೆ ಗುಣಮುಖರಾಗಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಮಂಡಿನೂ ಮತ್ತು ಅದು ಸಹಜ, ಅದೇನು ಅಂತ ಏನು ಸೀರಿಯಸ್ ಇಲ್ಲ ಅದು. ಮಾನ್ಯ ಮುಖ್ಯಮಂತ್ರಿ, ಧನ್ಯವಾದ.
ಹನುಮಂತ.